ಅರಸೀಕೆರೆ ragi ಮಾರ್ಕೆಟ್ ಬೆಲೆ 2800. ಹರಪನಹಳ್ಳಿ ragi ಮಾರ್ಕೆಟ್ ಬೆಲೆ 3230ರಿಂದ 3317 ರೂಪಾಯಿ. ಕೊಟ್ಟೂರು ragi ಮಾರ್ಕೆಟ್ ಬೆಲೆ 3120ರಿಂದ 3591 ರೂಪಾಯಿ. ಶಿವಮೊಗ್ಗ ragi ಮಾರ್ಕೆಟ್ ಬೆಲೆ 3500ರಿಂದ 4300 ರೂಪಾಯಿ. ದಾವಣಗೆರೆ ragi ಮಾರ್ಕೆಟ್ ಬೆಲೆ 3231ರಿಂದ 3689 ರೂಪಾಯಿ. ಶಿವಮೊಗ್ಗ ಕಡಲೆ ಕಾಳು ಮಾರ್ಕೆಟ್ ಬೆಲೆ 7200ರಿಂದ 7800 ರೂಪಾಯಿ. ಯಾದಗಿರಿ ಕಡಲೆ ಕಾಳು ಮಾರ್ಕೆಟ್ ಬೆಲೆ 5799ರಿಂದ 6149 ರೂಪಾಯಿ. ಕೊಟ್ಟೂರು ಕಡಲೆ ಕಾಳು ಮಾರ್ಕೆಟ್ ಬೆಲೆ 5921ರಿಂದ 6025 ರೂಪಾಯಿ. ಬಿಜಾಪುರ ಕಡಲೆ ಕಾಳು ಮಾರ್ಕೆಟ್ ಬೆಲೆ 5800ರಿಂದ 6050 ರೂಪಾಯಿ. ರಾಯಚೂರು ಕಡಲೆ ಕಾಳು ಮಾರ್ಕೆಟ್ ಬೆಲೆ 4000ರಿಂದ 6173 ರೂಪಾಯಿ. ಬಾಗಲಕೋಟೆ ಕಡಲೆ ಕಾಳು ಮಾರ್ಕೆಟ್ ಬೆಲೆ 5650ರಿಂದ 6019 ರೂಪಾಯಿ. ಬೀದರ್ ಕಡಲೆ ಕಾಳು ಮಾರ್ಕೆಟ್ ಬೆಲೆ 5525ರಿಂದ 6168 ರೂಪಾಯಿ. ಕಲಬುರ್ಗಿ ಕಡಲೆ ಕಾಳು ಮಾರ್ಕೆಟ್ ಬೆಲೆ 5700ರಿಂದ 6142 ರೂಪಾಯಿ. ಬಸವಕಲ್ಯಾಣ ಕಡಲೆ ಕಾಳು ಮಾರ್ಕೆಟ್ ಬೆಲೆ 5900ರಿಂದ 6131 ರೂಪಾಯಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.